ಕೈಕೊಟ್ಟ ಬಾಯ್ ಫ್ರೆಂಡ್ ಮೇಲೆ ಲೇಡಿ ಸಿಟ್ಟು. ಶಾಲೆಗೆ ಬಾಂಬ್ ಬೆದರಿಕೆ ಹಾಕಿ ಸಿಕ್ಕಿಬಿದ್ದ ಟೆಕ್ಕಿ. ಪ್ರೀತಿ, ಪ್ರೇಮ, ಮದುವೆ, ಹೊಡೆದಾಟ, ಕಿತ್ತಾಟ, ಬ್ರೇಕಪ್ ಇದೆಲ್ಲವೂ ಸರ್ವೇ ಸಾಮಾನ್ಯ. ಆದರೆ ಅತಿಯಾದರೆ ಅಮೃತವು ವಿಷ ಎಂಬ ಮಾತಿನಂತೆ ತನಗೆ ಕೈಕೊಟ್ಟು ಬೇರೊಬ್ಬಳನ್ನು ಮದುವೆಯಾದ ಯುವಕನಿಗೆ ಜೈಲು ದಾರಿ ತೋರಿಸಲು ಹೋದ ಮಹಿಳಾ ಟೆಕ್ಕಿಯೊಬ್ಬಳು ತಾನೇ ಹೆಣೆದ ಹುಸಿ ಬಾಂಬ್ ಬೆದರಿಕೆ ಜಾಲದಲ್ಲಿ ಸಿಲುಕಿ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಶಾಲೆಗಳಿಗೆ ಬಾಂಬ್ ಬೆದರಿಕೆಯೊಡ್ಡಿ ಪೊಲೀಸರು ಹಾಗೂ ಪಾಲಕರಿಗೆ ಇನ್ನಿಲ್ಲದಂತೆ ಕಾಡಿದ್ದ ಯುವತಿ ಕಂಬಿ ಎಣಿಸುತ್ತಿದ್ದಾಳೆ. ಬಾಂಬ್ ಬೆದರಿಕೆ ಹಾಕಿದ ಆರೋಪದಲ್ಲಿ ಮೂವತ್ತರ ಹರೆಯದ ಚೆನ್ನೈ ಮೂಲದ ರೆನೆ ಜೋಶಿಲ್ಡಾ ಎಂಬಾಕೆಯನ್ನ ಬೆಂಗಳೂರು ಸೈಬರ್ ಕ್ರೈಂ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಕಲಾಸಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಖಾಸಗಿ ಶಾಲೆಗೆ ಜೂನ್ ಹದಿನಾಲ್ಕರ ತಡರಾತ್ರಿ ಇಮೇಲ್ ಮೂಲಕ ಸಂದೇಶ ಬಂದಿತ್ತು. ಅದರಲ್ಲಿ ಶಾಲೆಯಲ್ಲಿ ಸುಧಾರಿತ ಬಾಂಬ್ ಇರಿಸಲಾಗಿದೆ ಎಂದು ಬೆದರಿಕೆ ಹಾಕಲಾಗಿತ್ತು. ತೀವ್ರ ಆತಂಕಕ್ಕೊಳಗಾದ ಶಾಲಾ ಆಡಳಿತ ಮಂಡಳಿ ಕೂಡಲೇ ಮಕ್ಕಳು ಹಾಗೂ ಸಿಬ್ಬಂದಿಯನ್ನ ಶಾಲಾ ಆವರಣದಿಂದ ಹೊರಗೆ ಕಳುಹಿಸಿ ಕಲಾಸಿಪಾಳ್ಯ ಪೊಲೀಸರಿಗೆ ಮಾಹಿತಿಯನ್ನ ರವಾನಿಸಿದ್ದರು. ಶ್ವಾನದಳ ತಂಡ, ಬಾಂಬ್ ನಿಷ್ಕ್ರಿಯ ದಳದೊಂದಿಗೆ ಸ್ಥಳಕ್ಕೆ ಆಗಮಿಸಿದ ಪೊಲೀಸರ ತಂಡ ಕಟ್ಟಡದ ಇಂಚಿಂಚು ಜಾಗವನ್ನ ಶೋಧಿಸಿದ್ದರು. ಮೂರ್ನಾಲ್ಕು ಗಂಟೆಗಳ ತಪಾಸಣೆಯ ನಂತರ ಇದೊಂದು ಹುಸಿ ಬಾಂಬ್ ಬೆದರಿಕೆ ಎಂಬುದು ಗೊತ್ತಾಗಿ ಎಲ್ಲರೂ ನಿಟ್ಟುಸಿರು ಬಿಟ್ಟಿದ್ದರು. ಈ ಸಂಬಂಧ ಎಫ್ಐಆರ್ ದಾಖಲಿಸಿಕೊಂಡಿದ್ದ ಕಲಾಸಿಪಾಳ್ಯ ಠಾಣಾ ಪೊಲೀಸರು ಪ್ರಕರಣವನ್ನ ಹೆಚ್ಚಿನ ತನಿಖೆಗಾಗಿ ಉತ್ತರ ವಿಭಾಗದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿದ್ದರು. ತನಿಖೆ ಕೈಗೊಂಡ ಸೈಬರ್ ಕ್ರೈಂ ಪೊಲೀಸರಿಗೆ ಅದಾಗಲೇ ಗುಜರಾತ್ನಲ್ಲಿ ಇಂತಹದ್ದೇ ಕೃತ್ಯವೆಸಗಿ ಬಂಧಿತಳಾಗಿ ಅಹಮದಾಬಾದ್ನ ನಗರ ಕೇಂದ್ರ ಕಾರಾಗೃಹದಲ್ಲಿದ್ದ ರೆನೆ ಜೊಶಿಲ್ಡಾಳ ಕುರಿತು ಮಾಹಿತಿ ಸಿಕ್ಕಿತ್ತು. ಹೀಗಾಗಿ ಅಹಮದಾಬಾದ್ಗೆ ಹಾರಿದ್ದ ಪೊಲೀಸರ ತಂಡ ಅಲ್ಲಿನ ನ್ಯಾಯಾಲಯದಿಂದ ಅಕ್ಟೋಬರ್ ಇಪ್ಪತ್ತೆಂಟರಂದು ಬಾಡಿ ವಾರೆಂಟ್ ಮೇಲೆ ರೆನೆ ಜೊಶಿಲ್ಡಾಳನ್ನ ವಶಕ್ಕೆ ಪಡೆದು ಬೆಂಗಳೂರಿಗೆ ಕರೆತಂದು ವಿಚಾರಣೆ ನಡೆಸಿದಾಗ ಕೃತ್ಯದ ಬಗ್ಗೆ ಬಾಯ್ಬಿಟ್ಟಿದ್ದಾಳೆ. ಆಕೆ ಹೇಳಿದ ಮಾತುಗಳನ್ನ ಕೇಳಿದ ಪೊಲೀಸ್ ತನಿಖಾ ತಂಡವೇ ಕೆಲ ಹೊತ್ತು ದಿಗ್ಭ್ರಮೆಗೆ ಒಳಗಾಗಿದ್ದಂತೂ ನಿಜ. ಆರೋಪಿ ರೆನೆ ಜೋಶಿಲ್ಡಾಳ ವಿರುದ್ಧ ಕಲಾಸಿಪಾಳ್ಯ ಪೊಲೀಸ್ ಠಾಣೆಯಲ್ಲಿನ ಪ್ರಕರಣ ಸೇರಿ ಒಟ್ಟು ಏಳು ಪ್ರಕರಣಗಳು ಬೆಂಗಳೂರಿನಲ್ಲೇ ದಾಖಲಾಗಿರುವ ವಿಚಾರ ತನಿಖೆಯಲ್ಲಿ ಪತ್ತೆಯಾಗಿತ್ತು. ಇದೇ ಯುವತಿಯ ವಿರುದ್ಧ ಬೆಂಗಳೂರು ಮಾತ್ರವಲ್ಲದೆ ಈಗಾಗಲೇ ಗುಜರಾತ್, ಮೈಸೂರು, ತಮಿಳುನಾಡಿನ ಚೆನ್ನೈನಲ್ಲಿಯೂ ಹುಸಿ ಬಾಂಬ್ ಕರೆಗಳ ಪ್ರಕರಣಗಳು ದಾಖಲಾಗಿರುವುದು ಗೊತ್ತಾಗಿದೆ. ಯುವತಿ ಬೆದರಿಕೆಯ ಜಾಲ ಹೆಣೆದಿದ್ದು ಹೇಗೆ?
ಬಿಇ ಎಲೆಕ್ಟ್ರಿಕಲ್ ವ್ಯಾಸಂಗ ಮಾಡಿಕೊಂಡಿದ್ದ ರೆನೆ ಜೋಶಿಲ್ಡಾ ಖಾಸಗಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದಳು. ಬೆಂಗಳೂರಿನಲ್ಲಿ ಡಿಲೀಟ್ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದಳು. ಹಲವು ವರ್ಷಗಳಿಂದ ಚೆನ್ನೈ ಮೂಲದ ಯುವಕನನ್ನ ಈಕೆ ಪ್ರೀತಿ ಮಾಡುತ್ತಿದ್ದಳು. ಆದರೆ ಆತ ಈಕೆಗೆ ಕೈಕೊಟ್ಟು ಬೇರೊಬ್ಬಳನ್ನು ವಿವಾಹವಾಗಿದ್ದ. ಇದರಿಂದ ಆಕ್ರೋಶಗೊಂಡಿದ್ದ ರೆನೆ ಆತನ ಇಮೇಲ್ ಐಡಿಯಿಂದ ಬಾಂಬ್ ಬೆದರಿಕೆ ಸಂದೇಶಗಳನ್ನು ಕಳುಹಿಸಿ ಸಿಲುಕಿಸುವ ಮೂಲಕ ಜೈಲಿಗೆ ಕಳುಹಿಸುವ ಜಾಲ ಹೆಣೆದಿದ್ದಳು. ಇದಕ್ಕಾಗಿ ಕಂಪ್ಯೂಟರ್ ಡಿವೈಸ್ಗಳಿಗೆ ವಿಪಿಎನ್ ಇಂಟರ್ನೆಟ್ ಬಳಕೆ ಮಾಡಿಕೊಂಡು ಗೇಟ್ ಕೋಡ್ ಎಂಬ ಅಪ್ಲಿಕೇಶನ್ ಮೂಲಕ ವರ್ಚುವಲ್ ಮೊಬೈಲ್ ನಂಬರ್ ಪಡೆದು ಅಂದಾಜು ಆರರಿಂದ ಏಳು ವಾಟ್ಸಪ್ ಖಾತೆಗಳನ್ನು ಬಳಕೆ ಮಾಡಿಕೊಂಡಿದ್ದಳು. ವಿಪಿಎನ್ ನೆಟ್ವರ್ಕ್ ಮೂಲಕ ಸ್ನೇಹಿತನ ಇಮೇಲ್ ಐಡಿ ಬಳಕೆ ಮಾಡಿಕೊಂಡು ಆತನನ್ನ ಸಿಲುಕಿಸಲು ಬೆಂಗಳೂರು, ಮೈಸೂರು, ಗುಜರಾತ್, ತಮಿಳುನಾಡಿನ ಶಾಲಾ ಕಾಲೇಜು ಸೇರಿ ವಿವಿಧ ಕಡೆಗಳಲ್ಲಿ ಬಾಂಬ್ ಬೆದರಿಕೆ ಸಂದೇಶವನ್ನ ಕಳುಹಿಸುತ್ತಿದ್ದಳು. ಆದರೆ ಆಕೆಯ ತಂತ್ರಗಾರಿಕೆ ಆಕೆಗೆ ಮುಳುವಾಗಿ ಜೈಲು ಪಾಲಾಗಿದ್ದಾಳೆ. ಕಾಕಿಗೆ ಭೇದಿಸುವ ಸವಾಲು. ಇತ್ತೀಚಿನ ದಿನಗಳಲ್ಲಿ ಏರ್ಪೋರ್ಟ್ ಸೇರಿ ಬೆಂಗಳೂರಿನ ವಿವಿಧ ಕಡೆ ಶಾಲಾ ಕಾಲೇಜುಗಳು ಸೇರಿ ಸರ್ಕಾರಿ ಕಚೇರಿಗಳಲ್ಲಿ ಬಾಂಬ್ ಬೆದರಿಕೆ ಸಂದೇಶಗಳು ಪದೇ ಪದೇ ಬರುತ್ತಿದ್ದವು. ಆದರೆ ಆರೋಪಿಗಳು ಪತ್ತೆಯಾಗುತ್ತಿರಲಿಲ್ಲ. ಅಲ್ಲದೆ ಬಾಂಬ್ಗೆ ಸಂಬಂಧಿಸಿದ ಯಾವುದೇ ಸ್ಫೋಟಕ ವಸ್ತುಗಳು ದೊರೆಯುತ್ತಿರಲಿಲ್ಲ. ಕರೆ ಬಂದ ಕಡೆಗಳಲ್ಲಿ ಪೊಲೀಸರು ತನಿಖೆ ಕೈಗೊಂಡು ಪರಿಶೀಲನೆ ನಡೆಸುತ್ತಿದ್ದರು. ಕೆಲವು ಬಾರಿ ಒಂದೇ ದಿನ ಇಪ್ಪತ್ತಕ್ಕೂ ಹೆಚ್ಚು ಕಡೆ ಬೆದರಿಕೆ ಸಂದೇಶಗಳು ಬರುತ್ತಿದ್ದವು. ಇಂತಹ ಪ್ರಕರಣಗಳಿಂದಾಗಿ ಪೊಲೀಸರು ಹೈರಾಣವಾಗಿ ಹೋಗಿದ್ದರು. ಹುಸಿ ಬಾಂಬ್ ಎಂದು ಸುಮ್ಮನಿರುವಂತಿರಲಿಲ್ಲ. ಮಾಹಿತಿ ಬಂದ ಕೂಡಲೇ ಇಡೀ ಪೊಲೀಸ್ ಬಟಾಲಿಯನ್ ತೆರಳಿ ತಪಾಸಣೆ ಮಾಡಲೇಬೇಕಿತ್ತು. ಇದು ಪೊಲೀಸರಿಗೆ ತಲೆನೋವಾಗಿತ್ತು. ಚೆನ್ನೈನಲ್ಲಿ ಸಿಕ್ಕಿಬಿದ್ದ ಯುವತಿ. ದೇಶದ ಹಲವು ಕಡೆ ಶಾಲೆಗಳಿಗೆ ಬೆದರಿಕೆ ಇಮೇಲ್ ಕಳುಹಿಸುತ್ತಿದ್ದಳು. ಈ ಹಿಂದೆ ಚೆನ್ನೈನಲ್ಲಿ ಇದೇ ಕೃತ್ಯವೆಸಗಿದ್ದಳು. ತನಿಖೆ ನಡೆಸಿದ್ದ ಅಲ್ಲಿನ ಪೊಲೀಸರ ಕೈಗೆ ರೆನೆ ಸಿಕ್ಕಿಬಿದ್ದಿದ್ದಳು. ಆ ನಂತರ ಅಹಮದಾಬಾದ್ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಳು. ಈಗ ಬೆಂಗಳೂರಿನ ಆರು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ ಮಾಡಿರುವುದು ಪತ್ತೆಯಾಗಿದೆ.